ಅದೆಲ್ಲ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಸರ್, ಭಾಳ ಸ್ಪಷ್ಟವಾಗಿ. ಯಾಕೆಂದರೆ ಬೂತ್ ವೈಸು ನಾವು ನೋಡಿದ್ದೀನಿ ನಾನು, ಚುನಾವಣೆ ಕೌಂಟಿಂಗಲ್ಲೂ ನಾನು ಅಲ್ಲಿದ್ದೆ. ಕೆಲವು ಊರುಗಳಲ್ಲಿ, ಹುಣಸೂರಲ್ಲಿ ಒಂದು 10 ಊರುಗಳಿದ್ದಾವೆ. ಆ 10 ಊರುಗಳಲ್ಲಿ ಬೇರೆಯವರೇ ಇಲ್ಲ, ಒಂದೇ ಸಮುದಾಯದವರು. ಅಲ್ಲಿ 650 ಓಟು BJPಗೆ ಬಂದರೆ ನನಗೆ 3 ಬಂದಿದೆ, ಇನ್ನೊಂದು ಕಡೆ 7 ಬಂದಿದೆ. ಅಂದರೆ ಹೋಲ್ಸೇಲಾಗಿ ಶಿಫ್ಟ್ ಆಗಿರುವಂಥದ್ದು ಕಾಣ್ತಾ ಇದೆ. ಅಲ್ಲ, ಅದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕೆಂದರೆ ಅಪ್ಪರ್ ಕಮ್ಯುನಿಟಿಯವರು ಗ್ಯಾರಂಟಿ ಬೆನಿಫಿಟನ್ನು ತಗೊಂಡು BJPಯವರು ಗ್ಯಾರಂಟಿಗಳನ್ನು ಕೊಟ್ಟು ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಎನ್ನುವಂಥದ್ದು ಏನು ಅವ್ರು ಹೇಳ್ತಾ ಇದ್ರು, ಅದಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು ಈ ಚುನಾವಣೆಯಲ್ಲಿ ಕಾಣ್ತಾ ಇದೆ. ಅಂದರೆ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ. ಏನು ನಾವು ಫ್ರೀ ಪುಕ್ಕಟ್ಟೆ ಎಲೆಕ್ಟ್ರಿಸಿಟಿ, ಪುಕ್ಕಟ್ಟೆ ಬಸ್ಸಲ್ಲಿ ಹೋಗುವಂಥದ್ದು, 2000 ರೂಪಾಯಿ, ಇವೆಲ್ಲ ಅಪ್ಪರ್ ಕಮ್ಯುನಿಟಿಯವ್ರಿಗೆ ಜಾಸ್ತಿ ಸಿಗ್ತಾ ಇದೆ. 70% of this benefit is been benefited by upper community. So BJPಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲೂ ಗ್ಯಾರಂಟಿ ಕೊಡ್ತಾ ಇರುವಂಥದ್ದು ನೀವು ಅಕ್ಷಮ್ಯ ಅಪರಾಧ ಮಾಡ್ತಾ ಇದ್ದೀರಿ, ಅವರು ಜನಗಳಿಗೆ ಇಷ್ಟ ಇದ್ದು ಗ್ಯಾರಂಟಿ ಕೊಡ್ತಾ ಇದ್ದೀರಾ ಅನ್ನುವಂಥದ್ದು ಅವ್ರು ಏನು ಹೇಳ್ತಾ ಇದ್ದಾರೆ ಅದಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಕಾಣ್ತಾ ಇದೆ. ಅಂದರೆ ಅವರು
ಒಂದೇ ಕಾರಣಕ್ಕೆ ಕಾಂಗ್ರೆಸ್ ವಿರೋಧಿ ಆಗುತ್ತಾ?
ರಿವೈಸ್ ಮಾಡುತ್ತಾ ಅಂತ.
ಅಲ್ಲ, ಅದನ್ನೇ ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ you have to relook into this. Because people have mandated, given mandate against that. BJPಯವರು ಏನು ಹೇಳಿದ್ರು ಅದ್ರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅಂದರೆ BJPಯವರು ಹೇಳ್ತಾ ಇದ್ದಿದ್ದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಮಾಡ್ತಾ ಇದ್ದೀರಿ ಅಂತ. ಸೊ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನು ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು. ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದು. ಅದರಿಂದ ಇಷ್ಟ ಇಲ್ದಿರೋ ಕೆಲಸನ ಯಾಕೆ ಮಾಡಬೇಕು? ಅವ್ರೇನು ಹೇಳ್ತಿದ್ರು, ದಯಮಾಡಿ ಗ್ಯಾರಂಟಿಗಳ ಯೋಜನೆಯನ್ನು ಕಟ್ ಮಾಡಿ, ಯಾರು BJPಯವರು ಹೇಳ್ತಾ ಇದ್ರು ಕಟ್ ಮಾಡಿ ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡಿ ಅಂತ. ಹೌದು, ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡುವಂಥದ್ದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದನ್ನ ಪೂರ್ವಕವಾಗಿ ಮತದಾನದ ಮೂಲಕ ತೋರಿಸಿದ್ದಾರೆ. ಸೊ ಅದರಿಂದ I think we have to introspect.
CM ಇದಲ್ಲದೆ ಸ್ಕೂಲ್ ಆಫ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ budget allocation ಕೊಟ್ಟಿದ್ದಾರೆ ಈಗ.
ಕೊಟ್ಟಿದ್ದೀವಿ, ಅದು ಕಾಣ್ತಾ ಇಲ್ಲ ಅವರಿಗೆ. ನೋಡಿ, ಒಂದೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ವರ್ಷದಲ್ಲಿ 800-900 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಬರೀ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ. ಇದಲ್ಲದೆ ಅಡಿಷ್ನಲ್ ಆಗಿ ಗ್ಯಾರಂಟಿ ಕೊಟ್ಟಿದ್ದೀವಿ. ಗ್ಯಾರಂಟಿ ಅವ್ರು ಅಕ್ಸೆಪ್ಟ್, ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ.
ಈಗ ಅದನ್ನ ರೀಲುಕ್ ಮಾಡಿ ಅಂತ ಅಥವಾ ಸ್ಟಾಪ್ ಮಾಡಿ ಅಂತ?
ಅಲ್ಲ, ಅದನ್ನೇ ಸಿ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವೇ? ಅವ್ರಿಗೆ ನನಗೆ ಇಷ್ಟ ಇಲ್ಲ ಅನ್ನುವಂತಂದರೆ, ನಾ ಇಷ್ಟ ಇಲ್ಲ ನೀನು ಓಟ್ ವಿರುದ್ಧ ಓಟ್ ಹಾಕ್ತೀನಿ ನೋಡಿ, ನೀವು ಮಾಡ್ತಾ ಇರುವಂಥ ಕೊಡ್ತಾ ಇರುವಂಥ ಕಾರ್ಯಕ್ರಮ ನಮ್ಗೆ ಇಷ್ಟ ಇಲ್ಲ ಅಂತ ಅವರೇ ಮತದಾರರೇ ಹೇಳ್ತಾ ಇರುವಂಥದ್ದು ಕಾಣ್ತಾ ಇದೆಯಲ್ಲ. ಇದರಲ್ಲಿ BJPಯವರು ಏನು ಹೇಳ್ತಾ ಇದ್ದಾರೆ ಅದನ್ನು ಸಪೋರ್ಟ್ ಮಾಡಿದಾರಲ್ಲ.
ಅದೊಂದೇ ಕಾರಣಕ್ಕೆ ಕಾಂಗ್ರೆಸ್ ವಿರುದ್ಧ ತಿರುಗಿಬಿದ್ರು ಅಂತ.
ಅದೇ ನಮಗೆ ನೋಡಿ, ಕೊನೆ 3 ದಿವಸದಲ್ಲಿ, 3-4 ದಿವಸದಲ್ಲಿ ಮುಂದಿನ ತಿಂಗಳದ್ದು 2,000 ರೂಪಾಯಿ ಹಣವನ್ನು ನಾವು ಆ ಅಕೌಂಟ್ಗೆ ಹಾಕ್ಸಿದ್ದು. 2-4-4 ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಹಣ ಬಂದಿತ್ತು. ಅಂದರೆ ಅವ್ರಿಗೆ ನೀವು ಕೊಡಬೇಡಿ ನಮಗೆ ಅಂತ ಅರ್ಥ ಆಯ್ತು. ಅರ್ಥ ಅಂದರೆ ಎಲ್ರಿಗೂ ನೋಡಿ, ಅಂದರೆ ನಾವು ರೀಲುಕ್ ಒಂದು ಎಲ್ರಿಗೂ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಸರ್, ಇದು ಅಪ್ಪರ್ ಕಮ್ಯುನಿಟಿ ಅಲ್ಲ.
ಒಂದು ನಿಜವಾಗಲೂ ನೀಡಿ ಇರುವಂಥವ್ರಿಗೆ ಕೊಡೋಣ. ಬಹಳ ಇದರಿಂದ ಬಹಳ ಬೆನಿಫಿಟ್ ತಗೊಂಡಿರುವಂಥ ಸಾಕಷ್ಟು ಜನ ಇದ್ದಾರೆ. ಇದನ್ನೇ ನೋಡಿ ನಂಬಿ ಜೀವನ ನಡೆಸ್ತಾ ಇರುವಂಥ ಸಾಕಷ್ಟು ಕಡುಬಡವರು ಇದ್ದಾರೆ. ಅವ್ರಿಗೆ ಕೊಡಿ. 25,000 ಸಂಬಳ ತಗೊಳ್ಳುವಂಥವ್ರು 25 ಲಕ್ಷ ರೂಪಾಯಿ ಕಾರ್ ಇಟ್ಕೊಂಡಿರೋರ್ಗೂ ಉಚಿತ ಎಲೆಕ್ಟ್ರಿಸಿಟಿ ಕೊಟ್ಟುಬಿಟ್ರೆ 2,000 ರೂಪಾಯಿ 3,000 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಿದ್ನ ಪುಕ್ಕಟ್ಟೆ ಒಂದು ವರ್ಷದಿಂದ ಕಟ್ಟೇ ಇಲ್ಲ. ಆ ವ್ಯಕ್ತಿ ನನಗೆ ಬೇಡ ಅಂತ ಅವ್ರೆ.
ಇಲ್ಲ, ಇದು ಅಪ್ಪರ್ ಕಮ್ಯುನಿಟಿ ಸ್ಟಾಪ್ ಮಾಡಿ ಅಂತನೋ, ಇಲ್ಲಾಂದ್ರೆ ಯಾರು ಫೈನಾನ್ಷಿಯಲಿ ಯಾರು ಇದಾರೆ ಅವ್ರಿಗೆ ಇದು ಮಾಡ್ಬೇಕು ಅಂತಾರೆ, ಯಾವ ತರ?
ಅದನ್ನೇ ಸರ್, ಅದನ್ನು ನಾನು ಹೇಳ್ತಾ ಇರೋದು. ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತು ಸೋತಿರುವಂಥ ವ್ಯಕ್ತಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ. It should be reviewed. We have to have a relook into it.
ಅಲ್ಲ ಸರ್, ಅಪ್ಪರ್ ಕಮ್ಯುನಿಟಿಗೆ ಸ್ಟಾಪ್ ಬೇಡ ಅಂತನೋ, ಇಲ್ಲಾಂದ್ರೆ ಬಡವ್ರಿಗೆ ಇದನ್ನ ಬರೀ.
ಅದನ್ನೇ ಅಸೆಸ್ ಮಾಡಬೇಕು. ಎಸ್, ನೀಡಿ ಇರುವಂಥವ್ರಿಗೆ ಕೊಡಿ ಅಂತ, ನಿಜವಾಗಲೂ ನೀಡಿ ಇರುವಂಥವ್ರಿಗೆ, ಬಡವರಿಗೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಪ್ಪರ್ ಕಮ್ಯುನಿಟಿಯವ್ರಿಗೆ ಎಲ್ರಿಗೂ ಉಚಿತ ಎಲೆಕ್ಟ್ರಿಸಿಟಿ 200 ಯೂನಿಟ್ ಅವ್ರಿಗೂ ನೀವು ಕೊಟ್ಟುಬಿಟ್ರೆ ಅವರು ಅಕ್ಸೆಪ್ಟ್ ಮಾಡಿಲ್ಲ ಅನ್ನುವಂಥದ್ದಕ್ಕೆ ಭಾಳ ಸ್ಪಷ್ಟವಾಗಿದೆಯಲ್ಲ.
ಈ ಸ್ಟೇಜ್ ಅಲ್ಲಿ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ?
ಬೇರೆಯವರು ಹೇಳ್ತಾರೆ ಸರ್.
ಒಂದ್ಸಲ ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ಈ ಸ್ಟೇಜ್ ಅಲ್ಲಿ ಮತ್ತೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಏನು what is the problem? ಯಾಕೆ ಮಾಡೋಕ್ಕೆ ಯಾಕಾಗಲ್ಲ? ಏನು ಕಂಪ್ಯೂಟರ್ ಲಾಕ್ ಆಗೋಗಿದೆಯಾ 5 ವರ್ಷದವರೆಗೂ?
ಹೆಂಗ್ ಬೈಫರ್ಕೇಟ್ ಮಾಡ್ತೀರಿ ಅಂತ ಸರ್?
ಅಲ್ಲೆಲ್ಲ ಬೈಫರ್ಕೇಟ್
ಬಡವರು ಕಾಂಗ್ರೆಸ್ ಆಗಿದೆ ಅಂತ ಹೆಂಗ್ ಹೇಳ್ತೀರಾ ಸರ್?
ಮಾಡುವಂಥದ್ದಕ್ಕೆ ಸಾಕಷ್ಟು ಮಾನದಂಡಗಳಿದ್ದಾವೆ. ಈಗ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ, ಬನ್ನಿ ಸರ್, ವಾಸು ಸಾಹೇಬ್ ಪ್ಲೀಸ್ ಕಮ್, ದಯಮಾಡಿ ಬನ್ನಿ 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 ಬನ್ನಿ. ಸೊ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ನಿನ್ನೆಯಿಂದ ಉಚಿತ ಎಲೆಕ್ಟ್ರಿಕ್ ಝೀರೋ ಬಿಲ್ ಬರುವಂಥ ಸ್ಟಾಪ್ ಮಾಡಿದ್ದಾರೆ. They have stopped. It is effective from today. Year after you have to pay the bill ಅಂತ ಹೇಳಿದ್ರು. ಏನು what is wrong in that? ಮಾನದಂಡ ಏನಿಲ್ವಲ್ಲ ಅದರಲ್ಲಿ, ಮಾನದಂಡ ಫಿಕ್ಸ್ ಮಾಡ್ಕೊಂಡ್ರೆ ಆಯಿತು. ನಿಜವಾಗಲೂ ಬಡವರಿಗೆ ಗುರುತಿಸುವಂಥ ಕೆಲಸವನ್ನು ಮಾಡಿದ್ರೆ ತಪ್ಪೇನಿದೆ ಅದರಲ್ಲಿ?
ಅಂದ್ರೆ ಕಾಂಗ್ರೆಸ್ ಓಟ್ಗಳಿಗಾಗಿ ಗ್ಯಾರಂಟಿ ಕೊಟ್ಟಿತ್ತ ಅಂತ.
ಹಾಗಾದ್ರೆ BJP Modi guarantee ಎಲ್ಲ ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದ? ಬಡವರಿಗೆ ಅನುಕೂಲ ಆಗಲಿ ಅಂತ ಗ್ಯಾರಂಟಿ ಕೊಟ್ಟಿದ್ದು ನಾವು, ಓಟ್ಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದು ಅನ್ನುವಂಥದ್ದು ನೀವು ಹೆಂಗೆ ಹೇಳ್ತೀರಿ?
ಅಲ್ಲ, ಈಗ ನಿಮ್ಮ ಮಾತಿನ ಅರ್ಥ ಅದೇ ಅಲ್ಲ, ಓಟ್ಗಳು ಬಂದಿಲ್ಲ, ಆ ಕಡೆಗೆ ಹೋಗಿದೆ ಅಂತಂದ್ರೆ ಸ್ಟಾಪ್ ಮಾಡ್ಬೇಕು, ರಿವೈಸ್ ಮಾಡ್ಬೇಕು ಅಂತಾನೆ ಅರ್ಥ.
BJPಯವರು ಅಲ್ಲೆಲ್ಲ ಅದೇ ನೀವೇ ಊಹೆ ಮಾಡ್ಕೊಂಡು ಆ ಥರ ಪ್ರಶ್ನೆ ಕೇಳಿದ್ರೆ ನಾನು ಹೇಳೋದು, ನಾನು ಹೇಳ್ತಾ ಇರುವಂಥ ನಾವು ಕೊಟ್ಟಂಥ ಕಾರ್ಯಕ್ರಮಗಳು ಜನಗಳಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ನಮ್ಮ ಊಹೆ ಅಲ್ಲ ಸರ್, ನಿಮ್ಮ ಮಾತಿನ ಅರ್ಥ ಕೇಳ್ತಾ ಇರೋದು. ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅನ್ನುವಂಥದ್ದು ತಾನೇ ಹೇಳ್ತಾ ಇರೋದು ಅವರು. BJPಯವರು ಈ ಗ್ಯಾರಂಟಿಗಳನ್ನೇ ವಿರೋಧಿಸ್ತಾ ಇದ್ರು. ವಿರೋಧಿಸ್ತಾ ಇರುವಂಥವ್ರಿಗೆ ಬೆಂಬಲ ವ್ಯಕ್ತವಾಗಿದೆ ಅಂತಂದರೆ ಇದು ಅರ್ಥ ಏನು ಅಂದರೆ ಅವ್ರಿಗೆ ಇಷ್ಟ, ಜನಸಾಮಾನ್ಯರಿಗೂ ಇಷ್ಟ ಇಲ್ಲ ಅನ್ನುವಂಥದ್ದು ತಾನೇ ಅರ್ಥ. ಅಲ್ಲ, ಯದುವಂಶದ ಫ್ಯಾಕ್ಟ್ರು ಒಂದಷ್ಟು ಕಡೆ ವರ್ಕ್ ಆಗಿರ್ಬೋದು, ವರ್ಕ್ ಆಗಿದೆ ಡೆಫಿನೆಟಾಗಿ. ಇನ್ನೂ ಒಂದಷ್ಟು ಹಳೆ ಟ್ರೆಡಿಷನ್ನಲ್ಲಿ ಇರುವಂಥ ಜನಗಳು ಎಲ್ಲ ಸಮುದಾಯದಲ್ಲಿ ಇರುವಂಥವ್ರು ನಾವು ಕಂಡಿದ್ದೀವಿ, ಕಾಣ್ತಾ ಇದ್ದೀವಿ.